ನನಗೆ ಇಪ್ಪತ್ತೈದು ವರ್ಷಕ್ಕೆ ರಾಜಕೀಯ ಅಂತ್ಯ ಮಾಡಿದ್ದೀಯಾ ವಾಸಣ್ಣ, ನಿನಗೆ ಇಪ್ಪತ್ತೈದು ವರ್ಷಕ್ಕೆ ರಾಜಕೀಯ ಅಂತ್ಯವಾಗುತ್ತದೆ ಎಂದು ಶಾಸಕರ ವಿರುದ್ಧ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ನಿರ್ದೇಶಕ ಗೋಪಾಲ್ಪುರ ಚಂದ್ರಶೇಖರ್ ಗುಬ್ಬಿ ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ನಿರ್ದೇಶಕ ಗೋಪಾಲ್ಪುರ ಚಂದ್ರಶೇಖರ್, ನನಗೂ ತೋಟ ಕಾಯುವುದಕ್ಕೆ ಬಿಟ್ಟಿದ್ದೀಯಾ, ಹಾಗೆ ನಿನಗೂ ತೋಟ ಕಾಯುವಕ್ಕೆ ಬಿಡುವಂತ ವ್ಯಕ್ತಿ ಗುಬ್ಬಿ ತಾಲೂಕಿಗೆ ಬರುತ್ತಾರೆ. ಆ ದಿನ ಸಮೀಪದಲ್ಲಿದೆ ಶಾಸಕರೇ, ಇದು ನಿಮಗೆ ಕೊನೆಯ ರಾಜಕೀಯ ಎಂದರು.
ನಿನ್ನೂ ಹಂಗೆ ತೆಗ್ಯರ್ ಉಟ್ಕೊಂಡೇ ಉಟ್ಕೊಂಡು ನಂದು ಹೆಂಗೆ ಇಪ್ಪತ್ತೈದು ವರ್ಷ ರಾಜಕಾರಣ ನಾನು ಕ್ಲೋಸ್ ಮಾಡಿದ್ಯೋ ನಂದ, ನಿಂದು ಇಪ್ಪತ್ತೈದು ವರ್ಷ ಕ್ಲೋಸ್ ಆಗುತ್ತೆ. ಇದು ಇಪ್ಪತ್ತೈದು ವರ್ಷ ನಿಂದು ಮುಗೀತೈತೆ. ನಿಂದು ಉಟ್ಕೊಂತಾರೆ ಕಾರಣ ದೇವ್ರನ್ನೇ ಉಟ್ಕೊಂತಾರೆ ಶಾಸಕರೇ, ದೇವ್ರನ್ನೇ ಉಟ್ಕೊಂತಾರೆ. ನೀನು ಸೋಲ್ಸಿಲ್ಲ, ಇವತ್ತು ಬಿ ಜೆ ಪಿಯವರು ಬಿ ಜೆ ಪಿಯವರು ಎಲ್ಲರೂ ಹೇಳಲ್ಲ. ಒಂದು ಸಮಾಜ, ಒಂದು ಅಂಟುಸ್ಥಾನ ನಂದೇ ಆದ ಒಂದು ಐತೆ. ಇವತ್ತೆಲ್ಲ ಸೋಲ್ಸಿದ್ದೀವಿ, ರಾಜಕಾರಣದ ಮಂತ ಕೂತ್ಕೊಂತ ಇಟ್ಕೋಬೋದು. ಇವತ್ತು ಬೇಜಾರಾಗಿ ಮನೆ ತಾವಿದ್ದೀನಿ. ನನ್ನ ಕರಮತ್ತಿಂದ ನೀನು ಹೆಂಗೆ ತೆಗೆದೋ ನಿನ್ನ ತೆಗ್ಯಕ್ಕೆ ನಮ್ಮದು ಒಂದು ಪಡೆ ಐತೆ. ಎಲ್ಲ ನೋಡ್ತಾವ್ರೆ, ಈ ಜಗತ್ತು ಈ ತಾಲೂಕು ಎಲ್ಲ ನೋಡ್ತಾ ಐತೆ. ಇದಕ್ಕೆಲ್ಲ ಕೈ ಇಕ್ಕಿದ್ಯಾ, ಗಂಗೇಗೌಡ್ರ ಮನೆ ಕೈ ಇಕ್ಕಿದ್ಯಾ, ನೀನು ಉದ್ಧಾರ ಆಗದೆ ಸಾಕ್ಷಿ, ಮುಂದಕ್ಕೆ ನೀನು ಎಮ್ ಎಲ್ ಆಗದೆ ಸಾಕ್ಷಿ. ಗುಬ್ಬಿ ಚನ್ನಬಸವೇಶ್ವರರು ನೋಡ್ತಾವ್ರೆ, ಅದೇ ಸಾಕ್ಷಿ ಕಾರಣ, ಇನ್ನೇನು ಹೇಳಲ್ಲ ಕಾರಣ ವಚನ. ಗಂಗೇಗೌಡ್ರ ಮನೆ ಕೈ ಇಕ್ಕಿದ್ಯಾ, ರಾಮೇಗೌಡ್ರ ಮನೆ ಕೈ ಇಕ್ತಂಗೆ ಪದೇ ಪದೇ ಹೇಳ್ತೀನಿ, ನಿಮ್ಮ ಮನೆ ಕೈ ನಿಮ್ಮ ಮನೆಗೆ ಕೈ ಇಕ್ಕೊಂಡಿರೋದು, ಬೇರೆದು ಕೈ ಇಕ್ಕಿಲ್ಲ. ಇವೆಲ್ಲ ಮಾಡಬೇಡ, ಯಾಕೆ ಇವೆಲ್ಲ ಮಾಡಿ ಮಾಡಿ ಇವೆಲ್ಲ ವ್ಯವಸ್ಥೆ ಮಾಡ್ತೀಯ? ನೀನು ಇಪ್ಪತ್ತೈದು ವರ್ಷ ರಾಜಕಾರಣನ ಅಂತ್ಯ ಮಾಡಕ್ಕೆ ಹೊರಟಿದ್ದೆ. ರಾಜಕಾರಣ ಅಂತ್ಯ ಮಾಡಿದ್ದೆ ಬಿಟ್ಟರೆ ನಾನು ಸಾಮ್ನಲ್ಲಿ ಅಂತ್ಯ ಮಾಡೋಕ್ಕೆಲ್ಲ. ಒಂದೇ ಒಂದು ಮಾತು ಹೇಳೋದು, ನಿನಗೂ ಒಬ್ಬ ನನಗೆ ಹೆಂಗೆ ನಿಮ್ಮ ಮನೆ ನುಡ್ಸಿ ತಂತು ರಾಜಕಾರಣದಿಂದ ಲೆಟ್ರ್ ಕೊಟ್ಟು ನನಗೆಲ್ಲ ಅಧಿಕಾರ ಉಪಯೋಗಿಸ್ಕೊಂಡು ಸರ್ಕಾರ ಉಪಯೋಗಿಸ್ಕೊಂಡು ಹಿಂಸೆ ಕೊಟ್ಟು ತೊಂದರೆ ಕೊಟ್ಟು ನನ್ನ ಹೆಂಗೆ ತೆಗ್ದಿದ್ಯೋ, ಖಂಡಿತ ವಾಸಣ್ಣರೇ, ಗುಬ್ಬಿಯಪ್ಪನ ಬದುಕಿದ್ರೆ ನಿನ್ನ ಎದುರಿಗೆ ಒಬ್ಬ ಉಟ್ಕೊಂಡೇ ಉಟ್ಕೊಂತಾನೆ. ನನ್ನ ಹೆಂಗೆ ನನ್ನ ತೋಟಕಾಯಕ್ಕೆ ಬಿಟ್ಟಿದ್ಯೋ, ನಿನ್ನೂ ತೋಟಕಾಯ ಅಂತ ಗಂಡು ಇನ್ನು ಮೂರು ವರ್ಷ ಉಟ್ಕೊಂತಾನೆ. ನನ್ನಂಗೆ ಇಪ್ಪತ್ತೈದು ವರ್ಷ ರಾಜಕಾರಣದ ನನ್ನ ತೆಗ್ದಿದ್ಯೋ, ನಿನ್ನೂ ಹಂಗೆ ತಗ್ಯ ಅಂತ ಒಬ್ಬ ಮನುಷ್ಯ ಉಟ್ಕೊಂಡೇ ಉಟ್ಕೊಂತಾನೆ. ಆ ಭಗವಂತನೇ ಸಾಕ್ಷಿ. ನಿಂದು ಇದು ಲಾಸ್ಟ್ ರಾಜಕಾರಣ ವಾಸಣ್ಣ, ಇದು ಲಾಸ್ಟ್ ರಾಜಕಾರಣ. ನಮ್ಮ ಅಣ್ಣಂಗೆ ಹೇಳ್ತಾ ಇರೋದು, ಗಂಗೇಗೌಡ್ರ ಮನೆ ಕೈ ಇಕ್ಬಾರ್ದಾಯ್ತು ನೀನು, ಖಂಡಿತ ಕೈ ಇಕ್ಬಾರ್ದಾಯ್ತು. ಇದು ಉತ್ತಮವಾದ ಮನಸ್ಥಾನ. ಇದು ಎಲ್ಲೋ ಕಾಡ್ಕೊಂಡು ಬೇಡ್ಕೊಂಡು ಇನ್ನೊಂದು ಮತ್ತೊಂದು. ಗಂಗೇಗೌಡ್ರ ಮನೆ ಯಾವತ್ತೂ ನಿನಗೆ ಪ್ರೀತಿ.
ಯಾವತ್ತು ನಿನ್ನ ಪ್ರೀತಿ, ನಮ್ಮಪ್ಪ ನಿನ್ನ ಪ್ರೀತಿ ಎಲ್ಲ ನಮ್ಮಪ್ಪ ನಿಮ್ಮಪ್ಪ ಜೊತೆಲಿ ಬೆಳೆದರು. ಇನ್ನು ಯಾರು ಏನೇ ಹೇಳಿದ್ರು ಸಮೇತನ ನನ್ನ ಮನೆ ಕೈ ಇಕ್ಬಾರ್ದಾಯಿತ್ತು, ನನ್ನ ಕೈ ಚೆಲ್ಬಾರ್ದಾಯಿತ್ತು, ನನ್ನ ಮನೆಗೆ ಕಳಿಸ್ಬಾರ್ದಾಯಿತ್ತು. ನನಗೆ ಎಮ್ ಎಲ್ ಆಗೋ ಶಕ್ತಿ ಐತೇನಣ್ಣ? ನಿಮ್ಮಷ್ಟು ಹಣಕಾಸು ಐತೇನಣ್ಣ? ಹಾಂ, ಯಾರೋ ಈ ತಾಲೂಕಲ್ಲಿ ಎಮ್ ಎಲ್ ಆಗೋರು ಜಿಲ್ಲಾ ಬೇರೆ ಬೇರೆ ಇದ್ರಣ್ಣ, ಏನೋ ಸೇವೆ ಮಾಡ್ಕೊಂಡು ಏನೋ ಮನೆ ಹತ್ರ ತಿರ್ಗಾಡ್ಕೊಂಡು ಇದ್ದೆ ಕಾರಣ ನಾನು ತೆಗೆದ್ಬಿಟ್ಟಲ್ಲಣ್ಣ. ಹಾಂ, ದುರುದ್ದೇಶನ ತೆಗ್ದೆ ಕಾರಣ ನೇರವಾಗಿ ಬಂದು ನಮ್ಮ ತಾಯಿ ಸತ್ತ ನೀನು ನಿಂತ್ಕೊಂಡು ನಾನು ಗೆಲ್ತಿದ್ದೆ ವಾಸಣ್ಣ. ನಮ್ಮಮ್ಮ ಸತ್ವಾಗ್ಲೂ ಸಮೇತನ ನಮ್ಮ ಜಿ ಎಸ್ ಬಸವರಾಜಣ್ಣೆ ಮಾಧುಸ್ವಾಮಿ ಅವರ ಹಣೆಗೂ ನಾನೇ ಗೆಲ್ತಿದ್ದೆ ನೇರವಾಗಿ ಚುನಾವಣೆಗೆ ಬಂದಿದ್ರೆ. ಮೋಸದಿಂದ ಗೆಲ್ಲಿಸ್ದೆ ಕಾರಣ ಮನೆಯವ್ರನ್ನ. ಇವೆಲ್ಲ ಮಾಡಬೇಡ ಕಾರಣ, ಇವೆಲ್ಲನ ಒಳ್ಳೇದಾಗಲ್ಲ ಕಾರಣ. ನೋಡೋಣ, ಇನ್ನು ಮೂರು ವರ್ಷಕ್ಕೆ ಎಲೆಕ್ಷನ್ ಬರುತ್ತೆ ಕಾರಣ. ನನ್ನ ಹೆಂಗೆ ಕರಮತ ತೆಗೆದು ಭಗವಂತ ಪುಟ್ಟಿಸ್ತಾನೆ. ಥೋ, ನಮ್ಮ ಅಮ್ಮನ ಸತಿ ನಿನ್ನ ಮೇಲಾಗಲ್ಲ ಮುಂದಕ್ಕೆ. ಇವೆಲ್ಲ ಲೆಟ್ರ್ ಕೊಟ್ಟು ಆ ಡಿ ಆರ್ಗೆ ಡಿ ಸಿಗೆ ಲೆಟ್ರ್ ಕೊಡ್ತೀಯ? ಹಾಂ, ನಾನೇನು ಮಾಡಿದ್ದೀನಿ? ಬಾ ನಮ್ಮ ಊರಿಗೆ ಬಂದು ನಾನೇನು ಮಾಡಿದ್ದೀನಿ, ನಾನೇನು ಕೆಲಸ ಮಾಡಿದ್ದೀನಿ, ಡೈರಿಲಿ ದುಡ್ಡು ತಿಂದಿನ, ಡೈರಿ ಕಟ್ಟಿದ್ದೀನ, ದೇವಸ್ಥಾನ ಕಟ್ಟಿದ್ದೀನ, ಏನು ಮಾಡಿದ್ದೀನಿ ನಾನು? ಬಾ, ತುರುವೇಕೆರೆಗೆ ಹೋಗಿಲ್ವಾ, ನೀನು ಎಲ್ಲೆಲ್ಗೆ ಹೋಗಿಲ್ವಾ? ಒಂದೊಂದು ಕೋಟಿ ಎರಡೆರಡು ಕೋಟಿ ತಗೊಂಡಿದ್ದಪ್ಪ, ನಡೀಲಿಲ್ಲ, ಸುಮ್ಮನಾದೆ ನೀನು. ಹಾಂ, ಸಾಮ್ರಾಜ್ಯ ಕಟ್ಟೋದು ಕಷ್ಟ, ತೆಗಿಯೋದು ಭಾಳ ಸುಲಭ. ಇವತ್ತೊಂದು ಸಾಮ್ರಾಜ್ಯ ಕಟ್ಟಿದ್ದೆ, ಜೇನು ಜೇನು ಒಳ್ಳೆ ಜೇನುಗೂಡಿದ್ದಂಗಿದ್ದು, ಆ ಜೇನುಗೂಡಿಗೆ ಕಲ್ಲು ಹೊಡೆದು ಎಬ್ಬರಿಸಿ ಮುತ್ಕೊಂಡಿದ್ದೀರಿ ನೀವು. ಮುಂದೆ ಅನುಭವಿಸ್ತೀರ, ಅನುಭವಿಸ್ತೀರ, ಅನುಭವಿಸ್ತೀರ. ನೋಡ್ರಿ ವಾಸಣ್ಣರೇ, ನಾನು ಮಾತಾಡ್ತಿರಲ್ಲ ವಾಸಣ್ಣವರೇ. ಒಂದು ವರ್ಷ ಒಂದೂವರೆ ವರ್ಷ ಹಾಲು ಹಾಕಿದ್ರೆ ನನ್ನ ಮಗಳು ಸ್ಟೇಟ್ಮೆಂಟ್ ಕೊಡ್ತೀನಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತೀನಿ. ಅವ್ರು ಹಾಲು ಹಾಕಿರೋ ಸ್ಟೇಟ್ಮೆಂಟ್ ನಾಲ್ಕು ತಿಂಗ್ಳದ್ದು ಕೊಡ್ತಾರೆ, ಇನ್ನು ಎರಡು ಆರು ತಿಂಗಳು ಹಾಲು ಹಾಕ್ಬೇಕು, ಡೈರೆಕ್ಟ್ ಆಗಬೇಕು, ಕಂಟೆಕ್ಟ್ ಮಾಡಬೇಕು ಅಂತ. ನಾಲ್ಕು ತಿಂಗಳು ಹಾಲು ಹಾಕಿರೋ ಎರಡು ತಿಂಗಳು ಕೈ ಬಟವಾಡೆ ತಗೊಂಡವ್ರೆ. ಇದಲ್ವ ಮೋಸ? ವಾಸಸ್ಥಳ ಎಲ್ಲವ್ರು ವಾಸ ಅವರು? ತಹಸೀಲ್ದಾರ್ ಕೈಯಲ್ಲ ನೋಟಿಸ್ ಕೊಡಿಸ್ತೀಯಲ್ಲ ನಮಗೆಲ್ಲ ನೀನು, ನಿಮ್ಮ ಮಗಳು ಅಲ್ಲಿ ವಾಸ ಇಲ್ಲ, ಗೋಪಾಲಪುರದ ವಾಸ ಅವ್ರೆ ಅಂತ. ನೀವು ನಿಮ್ಮ ಮನೇಲಿ ಎಲ್ಲೋ ಎಲ್ಲಿ ವಾಸ ಇದ್ದೀರಿ ನೀವು? ತುಮಕೂರಲ್ಲಿ ವಾಸ ಇರೋದು, ಶೇರಗೌಡನಪಾಳ್ಯದಾಗ ವಾಸ ಇದ್ದೀರಾ? ಇವೆಲ್ಲ ಮೋಸ ಅಲ್ವಾ ನಿಮ್ದೆಲ್ಲ? ನಾನು ಪಾಪ, ನಾನು ಭಾಳ ಪುಣ್ಯಾತ್ಮ, ಭಾಳ ನಿಯತ್ತಾಗಿರೋ ನಾನು. ಅದು ಆರು ಬಾರಿ ಎಮ್ ಎಲ್ ಐದು ಬಾರಿ ಎಮ್ ಎಲ್ ಎ ಆಗಿರೋ, ಆರು ತಿರ್ಗಿ ಮಗ್ಳಾಗ ಹೇಳ್ಕೊಟ್ರು ಐದು ಬಾರಿ ಅಂತಾನ. ಆರು ಬಾರಿ ಆಗಲ್ಲ, ಖಂಡಿತ ಆಗಲ್ಲ, ನಿಮ್ಮ ಮುಂದೆ ಹೇಳ್ತೀನಿ. ಇದು ಬಡಬಕ್ರ ಮನೆ, ನಮ್ಮ ಬಡವ್ರನ್ನ ಈ ಮನುಷ್ಯ ನನ್ನ ಮೇಲೆ, ನಾನು ಅವ್ರ ಮೇಲೆ ಫೈಟ್ ಮಾಡೋ ಶಕ್ತಿ ಐತೆ ಸರ್. ಪ್ಯಾಕೇಜ್ ಅಂತಲೂ ಗೊತ್ತು ನನಗೆ. ಆರರಿಂದ ಎಂಟು ಓಟ ನಾನು ಗೆಲ್ಬೇಕಾಯ್ತು, ಆ ಪ್ಯಾಕೇಜಲ್ಲಿ ಸೋತೆ. ಎಷ್ಟೆಷ್ಟು ಲಕ್ಷ, ಎಂಟೆಂಟು ಲಕ್ಷ, ಐದು ಲಕ್ಷ, ಆರು ಲಕ್ಷ. ಹಾಂ, ನಮ್ಗೆ ಆ ಶಕ್ತಿ ಐತೆನಣ್ಣ?